ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, Divine Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರತಿಯೊಬ್ಬರಿಗೂ ತಮ್ಮ ಭವಿಷ್ಯದ ಸಂಗಾತಿ ಹೇಗಿರುತ್ತಾರೆ, ಮದುವೆ ಯಾವಾಗಾಗುತ್ತೆ, ನಮ್ಮ ದಾಂಪತ್ಯ ಜೀವನ ಹೇಗಿರುತ್ತೆ ಅನ್ನೋ ಕುತೂಹಲ ಇದ್ದೇ ಇರುತ್ತೆ ಅಲ್ವಾ? ಇವತ್ತು ನಾವು ದೈವ ಸಂಕೇತಗಳ ಮೂಲಕ ಮತ್ತು ನಿಮ್ಮ ಅಂತಃಪ್ರಜ್ಞೆಯ ಮೂಲಕ ಈ ಪ್ರಶ್ನೆಗಳಿಗೆ ಉತ್ತರ ಕಂಡ್ಕೊಳ್ಳೋಣ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ನಾಲ್ಕು ವಿಶೇಷವಾದ ಉಂಗುರಗಳನ್ನು ಇಡಲಾಗಿದೆ. ಇವು ಕೇವಲ ಉಂಗುರಗಳಲ್ಲ, ಇವು ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆಯುವ ಕೀಲಿಕೈಗಳು. ನಿಮ್ಮ ಮುಂದಿನ ಜೀವನ ಸಂಗಾತಿ ಯಾರು ಮತ್ತು ಅವರ ಗುಣಸ್ವಭಾವಗಳು ಹೇಗಿರುತ್ತವೆ ಎಂಬುದನ್ನು ತಿಳಿಯಲು ಇದು ಸಹಾಯ ಮಾಡುತ್ತದೆ. ಈಗ ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ, ಆಳವಾಗಿ ಉಸಿರು ತೆಗೆದುಕೊಳ್ಳಿ. ನಿಮ್ಮ ಇಷ್ಟದೇವತೆಯನ್ನು ಅಥವಾ ನೀವು ನಂಬುವ ಶಕ್ತಿಯನ್ನು ಪ್ರಾರ್ಥಿಸಿ. ಈಗ ಪರದೆಯ ಮೇಲೆ ಕಾಣುತ್ತಿರುವ ನಾಲ್ಕು ಉಂಗುರಗಳಲ್ಲಿ ನಿಮಗೆ ಯಾವುದು ಹೆಚ್ಚು ಆಕರ್ಷಕವಾಗಿ ಕಾಣಿಸುತ್ತಿದೆಯೋ ಅಥವಾ ಯಾವ ಉಂಗುರವನ್ನು ನೀವು ಧರಿಸಲು ಇಷ್ಟಪಡುತ್ತೀರೋ ಅದನ್ನು ಆಯ್ಕೆ ಮಾಡಿ. ಮೊದಲನೆಯದು ವಜ್ರದ ಉಂಗುರ, ಎರಡನೆಯದು ಸಾಂಪ್ರದಾಯಿಕ ಚಿನ್ನದ ಉಂಗುರ, ಮೂರನೆಯದು ಹಸಿರು ಮತ್ತು ಕೆಂಪು ಹರಳಿನ ಉಂಗುರ ಹಾಗೂ ನಾಲ್ಕನೆಯದು ಬೆಳ್ಳಿಯ ಅಥವಾ ಪುರಾತನ ಶೈಲಿಯ ಉಂಗುರ. ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ನಿಮ್ಮ ಮನಸ್ಸು ಯಾವ ಉಂಗುರದ ಕಡೆಗೆ ಸೆಳೆಯಲ್ಪಡುತ್ತಿದೆಯೋ ಅದನ್ನು ಆರಿಸಿ. ಸರಿ, ನೀವು ಆಯ್ಕೆ ಮಾಡಿದ್ದೀರಾ ಎಂದು ಭಾವಿಸುತ್ತೇನೆ. ಹಾಗಾದ್ರೆ ಬನ್ನಿ, ನಿಮ್ಮ ಆಯ್ಕೆಯ ಫಲಿತಾಂಶ ಏನಿದೆ ಅಂತ ನೋಡೋಣ. ಮೊದಲನೇದಾಗಿ, ಯಾರು ಆ ವಜ್ರದ ಉಂಗುರವನ್ನು ಅಂದರೆ ಮೊದಲನೇ ಆಯ್ಕೆಯನ್ನು ಮಾಡಿದ್ದೀರಾ, ನಿಮಗಾಗಿ ಇಲ್ಲಿದೆ ಭವಿಷ್ಯ. ಸ್ನೇಹಿತರೆ, ನೀವು ಆಯ್ಕೆ ಮಾಡಿರೋದು ಐಷಾರಾಮಿ ಮತ್ತು ಆಕರ್ಷಣೆಯ ಸಂಕೇತ. ನಿಮ್ಮ ಭಾವಿ ಪತಿ ಅಥವಾ ಪತ್ನಿ ತುಂಬಾ ಪ್ರೊಫೆಷನಲ್ ಆಗಿ ಇರುತ್ತಾರೆ. ಅವರು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿರುವವರು ಅಥವಾ ತಮ್ಮ ಕೆಲಸದಲ್ಲಿ ತುಂಬಾ ಹೆಸರು ಮಾಡಿರುವವರು ಆಗಿರುತ್ತಾರೆ. ಇವರು ನೋಡಲು ಮೇಲ್ನೋಟಕ್ಕೆ ಸ್ವಲ್ಪ ಕಠಿಣ ಅಂತ ಅನಿಸಿದ್ರು ಅಥವಾ ತುಂಬಾನೇ ಸ್ಟ್ರಿಕ್ಟ್ ಅಂತ ಅನಿಸಿದ್ರೂ ಅವರ ಮನಸ್ಸು ತುಂಬಾ ಮೃದುವಾಗಿರುತ್ತದೆ. ಇವರಿಗೆ ಜೀವನದಲ್ಲಿ ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋದು ಅಂದ್ರೆ ತುಂಬಾ ಇಷ್ಟ. ಅಚ್ಚುಕಟ್ಟಾಗಿ ಇರೋದು, ಚೆನ್ನಾಗಿ ಬಟ್ಟೆ ಧರಿಸೋದು, ನಾಲ್ಕು ಜನರ ಮುಂದೆ ಗೌರವದಿಂದ ಬಾಳೋದು ಇವರಿಗೆ ಇಷ್ಟ. ಇವರು ನೋಡಲು ತುಂಬಾ ಸುಂದರವಾಗಿರುತ್ತಾರೆ ಮತ್ತು ಆಕರ್ಷಕ ವ್ಯಕ್ತಿತ್ವ ಇರುತ್ತೆ. ಜನ ಇವರನ್ನು ನೋಡಿದ ತಕ್ಷಣ ಇಷ್ಟಪಡುತ್ತಾರೆ. ಇವರ ವೃತ್ತಿಯ ಬಗ್ಗೆ ಹೇಳೋದಾದ್ರೆ, ಇವರು ದೊಡ್ಡ ಬಿಸ್ನೆಸ್ ಮ್ಯಾನ್, I T ಕ್ಷೇತ್ರದಲ್ಲಿ ಉನ್ನತ ಹುದ್ದೆ, ಡಾಕ್ಟರ್ ಅಥವಾ ಸರ್ಕಾರಿ ಉನ್ನತ ಅಧಿಕಾರಿ ಆಗಿರುವ ಸಾಧ್ಯತೆ ಹೆಚ್ಚು. ಇವರ ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಿರುತ್ತದೆ. ನಿಮ್ಮ ಮದುವೆ ಯಾವಾಗ ಆಗಬಹುದು ಅನ್ನೋ ಪ್ರಶ್ನೆಗೆ ವಜ್ರದ ಉಂಗುರ ಹೇಳುವ ಪ್ರಕಾರ ನಿಮ್ಮ ಮದುವೆ ಸ್ವಲ್ಪ ತಡವಾಗಬಹುದು ಅಥವಾ ನೀವು ಅಂದುಕೊಂಡ ಸಮಯಕ್ಕಿಂತ ಸ್ವಲ್ಪ ನಿಧಾನವಾಗಬಹುದು. ಆದರೆ ಚಿಂತೆ ಬೇಡ, ಕಾಯುವಿಕೆಗೆ ತಕ್ಕ ಫಲ ನಿಮಗೆ ಸಿಗಲಿದೆ. ಆರ್ಥಿಕವಾಗಿ ಸದೃಢವಾಗಿರುವ ಶ್ರೀಮಂತ ಮನೆಗೆ ನೀವು ಸೇರುವಿರಿ ಅಥವಾ ಅಂತಹ ಶ್ರೀಮಂತಿಕೆಯನ್ನು ತರುವ ಸಂಗಾತಿ ನಿಮಗೆ ಸಿಗುತ್ತಾರೆ. ಒಟ್ಟಾರೆಯಾಗಿ ನಿಮ್ಮ ಜೀವನ ಐಷಾರಾಮಿಯಾಗಿ ಇರಲಿದೆ.
ಇದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ?
ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮೇಲೆ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೆ ನೀವು ತಿಳಿದುಕೊಳ್ಳಿ.
ಈಗ ಎರಡನೇ ಆಯ್ಕೆ. ಯಾರು ಆ ಸುಂದರವಾದ ಸಾಂಪ್ರದಾಯಿಕ ಚಿನ್ನದ ಉಂಗುರವನ್ನು ಆಯ್ಕೆ ಮಾಡಿದ್ದೀರಾ, ನಿಮ್ಮ ಭವಿಷ್ಯ ಹೀಗಿದೆ. ಸ್ನೇಹಿತರೆ, ನಿಮಗೆ ಸಿಗುವ ಸಂಗಾತಿ ತುಂಬಾ ಫ್ಯಾಮಿಲಿ ಓರಿಯೆಂಟೆಡ್, ಅಂದರೆ ಕುಟುಂಬಕ್ಕೆ ಹೆಚ್ಚು ಬೆಲೆ ಕೊಡುವವರು ಆಗಿರುತ್ತಾರೆ. ಇವರಿಗೆ ಆಧುನಿಕ ಜೀವನ ಶೈಲಿಗಿಂತ ನಮ್ಮ ಸಂಪ್ರದಾಯ, ಆಚಾರ ವಿಚಾರ ಮತ್ತು ಹಿರಿಯರಿಗೆ ಗೌರವ ಕೊಡುವುದು ತುಂಬಾ ಮುಖ್ಯ. ಇವರು ತುಂಬಾ ಶಾಂತ ಸ್ವಭಾವದವರು, ತಾಳ್ಮೆಯುಳ್ಳವರು ಮತ್ತು ಜವಾಬ್ದಾರಿಯುತ ವ್ಯಕ್ತಿ. ಮದುವೆಯ ನಂತರ ನಿಮ್ಮನ್ನು ಮಾತ್ರವಲ್ಲ, ನಿಮ್ಮ ತಂದೆ ತಾಯಿ ಮತ್ತು ನಿಮ್ಮ ಮನೆಯವರನ್ನು ಕೂಡ ತಮ್ಮ ಸ್ವಂತ ಕುಟುಂಬದವರಂತೆಯೇ ಪ್ರೀತಿಸುತ್ತಾರೆ. ಕಷ್ಟ ಸುಖ ಎರಡರಲ್ಲೂ ನಿಮ್ಮ ಜೊತೆ ಬಂಡೆಯ ತರಹ ನಿಲ್ಲುವ ವ್ಯಕ್ತಿ ಇವರು. ಇವರು ನೋಡಲು ತುಂಬಾ ಸುಂದರವಾಗಿರುತ್ತಾರೆ. ಇವರ ಮುಖದಲ್ಲಿ ಒಂದು ರೀತಿಯ ದೈವ ಕಳೆ ಇರುತ್ತದೆ. ಇವರು ಸರಳತೆಯನ್ನು ಇಷ್ಟಪಡುವವರು. ಇವರ ವೃತ್ತಿ ಬಗ್ಗೆ ಹೇಳೋದಾದ್ರೆ ಇವರು ಟೀಚಿಂಗ್ ಫೀಲ್ಡ್, ಬ್ಯಾಂಕಿಂಗ್ ಅಥವಾ ಕುಟುಂಬದ ಬಿಸ್ನೆಸ್ ನೋಡಿಕೊಳ್ಳುವವರು ಆಗಿರಬಹುದು, ಅಥವಾ ಕೃಷಿ ಮತ್ತು ಭೂಮಿಗೆ ಸಂಬಂಧಿತ ಕೆಲಸದಲ್ಲೂ ಇರಬಹುದು. ನಿಮಗೆ ಬಹುಶಃ ಹಿರಿಯರು ನಿಶ್ಚಯಿಸಿದ ಮದುವೆ ಅಂದರೆ ಅರೇಂಜ್ಡ್ ಮ್ಯಾರೇಜ್ ಆಗುವ ಸಾಧ್ಯತೆ ಹೆಚ್ಚಿದೆ. ಸಂಬಂಧಿಕರ ಕಡೆಯಿಂದ ಅಥವಾ ಪರಿಚಯಸ್ಥರ ಮೂಲಕ ನಿಮಗೆ ಈ ಸಂಬಂಧ ಕೂಡಿಬರಬಹುದು. ವಿಶೇಷ ಏನಪ್ಪಾ ಅಂದ್ರೆ ನಿಮ್ಮ ಮದುವೆ ಯೋಗ ತುಂಬಾ ಹತ್ತಿರದಲ್ಲೇ ಇದೆ. ಶೀಘ್ರದಲ್ಲೇ ಕಲ್ಯಾಣ ಪ್ರಾಪ್ತಿಯಾಗಲಿದೆ.
ಮುಂದಿನದಾಗಿ ಮೂರನೇ ಆಯ್ಕೆ. ಆ ಹರಳಿನ ಉಂಗುರವನ್ನು ಯಾರು ಆಯ್ಕೆ ಮಾಡಿದ್ದೀರಿ ನೋಡೋಣ. ಸ್ನೇಹಿತರೆ, ಹರಳುಗಳು ಭಾವನೆಗಳ ಸಂಕೇತ. ನಿಮ್ಮ ಸಂಗಾತಿ ತುಂಬಾ ಇಮೋಷನಲ್ ಮತ್ತು ಪ್ರೊಟೆಕ್ಟಿವ್ ಆಗಿ ಇರುತ್ತಾರೆ. ಇವರು ನಿಮ್ಮನ್ನು ಎಷ್ಟು ಪ್ರೀತಿಸುತ್ತಾರೆ ಅಂದ್ರೆ ನಿಮ್ಮ ಬಗ್ಗೆ ಬೇರೆ ಯಾರಾದರೂ ಸಣ್ಣ ಮಾತಾಡಿದ್ರೂ ಇವರಿಗೆ ಸಹಿಸೋಕೆ ಆಗಲ್ಲ. ಸ್ವಲ್ಪ ಸಿಡುಕು ಸ್ವಭಾವ ಅಥವಾ ಮುಂಗೋಪ ಇರಬಹುದು, ಆದರೆ ಅವರ ಕೋಪದ ಹಿಂದೆ ಅಪಾರವಾದ ಪ್ರೀತಿ ಅಡಗಿರುತ್ತದೆ. ಇವರು ಮನಸ್ಸಿನ ಮಾತಿಗಿಂತ ಕಣ್ಣಿನ ಭಾಷೆಯನ್ನು ಹೆಚ್ಚು ಅರ್ಥಮಾಡಿಕೊಳ್ಳುವ ಶಕ್ತಿ ಇರುತ್ತದೆ. ಇವರು ನೋಡಲು ತುಂಬಾ ಆಕರ್ಷಕವಾಗಿರುತ್ತಾರೆ. ವಿಶೇಷವಾಗಿ ಇವರ ಕಣ್ಣುಗಳು ಕಾಂತಿಯುತವಾಗಿರುತ್ತವೆ. ದೈಹಿಕವಾಗಿ ಇವರು ಸದೃಢವಾಗಿರುತ್ತಾರೆ. ಇವರ ವೃತ್ತಿಯ ಬಗ್ಗೆ ಹೇಳೋದಾದ್ರೆ ಇವರು ಪೊಲೀಸ್, ಮಿಲಿಟರಿ, ಸ್ಪೋರ್ಟ್ಸ್ ಅಥವಾ ಕಲಾಕ್ಷೇತ್ರ ಅಂದರೆ ಸಿನಿಮಾ ಅಥವಾ ಆರ್ಟ್ಸ್ ಫೀಲ್ಡ್ನಲ್ಲಿ ಇರುವ ಸಾಧ್ಯತೆ ಇದೆ. ನಿಮ್ಮದು ಪ್ರೇಮ ವಿವಾಹ ಅಂದರೆ ಲವ್ ಮ್ಯಾರೇಜ್ ಆಗುವ ಸಾಧ್ಯತೆ ಹೆಚ್ಚಿದೆ, ಅಥವಾ ಮೊದಲ ಭೇಟಿಯಲ್ಲೇ ಒಬ್ಬರಿಗೊಬ್ಬರು ಇಷ್ಟಪಟ್ಟು ಮದುವೆಯಾಗುವ ಯೋಗ ಇದೆ. ಇವರು ನಿಮ್ಮ ಜೀವನಕ್ಕೆ ಬಂದ ಮೇಲೆ ನಿಮ್ಮ ಅದೃಷ್ಟ ಬದಲಾಗುತ್ತದೆ. ನಿಮ್ಮಿಬ್ಬರ ನಡುವಿನ ಬಾಂಧವ್ಯ ತುಂಬಾ ಆಳವಾಗಿರುತ್ತದೆ. ಕೊನೆಯದಾಗಿ ನಾಲ್ಕನೇ ಆಯ್ಕೆ. ಯಾರು ಆ ವಿಶಿಷ್ಟವಾದ ಬೆಳ್ಳಿಯ ಅಥವಾ ಪುರಾತನ ಶೈಲಿಯ ಉಂಗುರವನ್ನು ಆಯ್ಕೆ ಮಾಡಿದ್ದೀರಿ? ನಿಮಗೆ ಸಿಗುವ ಸಂಗಾತಿ ಮೊದಲು ನಿಮಗೊಬ್ಬ ಬೆಸ್ಟ್ ಫ್ರೆಂಡ್ ಆಗಿರುತ್ತಾರೆ, ಆಮೇಲೆ ಪತಿ ಅಥವಾ ಪತ್ನಿ. ಇವರು ತುಂಬಾ ಬುದ್ಧಿವಂತರು ಮತ್ತು ಪ್ರಾಯೋಗಿಕವಾಗಿ ಯೋಚಿಸುವವರು. ಜೀವನವನ್ನು ತುಂಬಾ ಕೂಲಾಗಿ ತಗೊಳ್ತಾರೆ. ಇವರಿಗೆ ಹೊಸ ಹೊಸ ಜಾಗಗಳನ್ನು ನೋಡುವುದು, ಪ್ರವಾಸ ಮಾಡುವುದು ಅಂದ್ರೆ ತುಂಬಾ ಇಷ್ಟ. ನಿಮ್ಮ ಸ್ವಾತಂತ್ರ್ಯಕ್ಕೆ ಇವರು ಎಂದಿಗೂ ಅಡ್ಡಿ ಬರುವುದಿಲ್ಲ. ನೀವು ಏನೇ ಸಾಧನೆ ಮಾಡಬೇಕು ಅಂದುಕೊಂಡ್ರೂ ಅದಕ್ಕೆ ಬೆನ್ನೆಲುಬಾಗಿ ನಿಂತು ಸಪೋರ್ಟ್ ಮಾಡುವ ಸಂಗಾತಿ ಇವರು. ಇವರ ಜೊತೆಗಿನ ಜೀವನ ಒಂಥರ ಜಾಲಿಯಾಗಿರುತ್ತೆ. ಇವರು ತಮ್ಮ ವಯಸ್ಸಿಗಿಂತ ಚಿಕ್ಕದಾಗಿ ಕಾಣ್ತಾರೆ. ಇವರ ನಗು ತುಂಬಾ ಚೆನ್ನಾಗಿರುತ್ತೆ. ಇವರು ಟೆಕ್ನಾಲಜಿ, ಮೀಡಿಯಾ, ಫ್ರೀಲ್ಯಾನ್ಸಿಂಗ್ ಅಥವಾ ಸ್ವಂತವಾಗಿ ಏನಾದರೂ ವಿಭಿನ್ನವಾಗಿ ಸಾಧಿಸುವವರು ಆಗಿರುತ್ತಾರೆ. ನಿಮಗೀಗಾಗಲೇ ಪರಿಚಯ ಇರುವ ಸ್ನೇಹಿತ ವಲಯದಲ್ಲೇ ನಿಮ್ಮ ಸಂಗಾತಿ ಸಿಗಬಹುದು ಅಥವಾ ಕೆಲಸದ ಜಾಗದಲ್ಲಿ ಪರಿಚಯ ಆಗಬಹುದು. ನಿಮ್ಮ ಮದುವೆ ತುಂಬಾ ಸರಳವಾಗಿ ಆದರೆ ಅಷ್ಟೇ ವಿಶೇಷವಾಗಿ ನಡೆಯಲಿದೆ. ನಿಮ್ಮ ದಾಂಪತ್ಯ ಜೀವನದಲ್ಲಿ ಜಗಳಗಳಿಗಿಂತ ಪ್ರೀತಿ ಮತ್ತು ಅರ್ಥಮಾಡಿಕೊಳ್ಳುವ ಗುಣ ಹೆಚ್ಚಿರುತ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ರೀಡಿಂಗ್. ನಿಮ್ಮ ಆಯ್ಕೆ ಯಾವುದು ಮತ್ತು ಅದು ನಿಮಗೆ ಎಷ್ಟು ಸರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ನೆನಪಿಡಿ, ಇದು ಒಂದು ಸಾಮಾನ್ಯ ಭವಿಷ್ಯನುಡಿ. ಅಂತಿಮವಾಗಿ ಎಲ್ಲವೂ ಆ ಭಗವಂತನ ಇಚ್ಛೆ ಮತ್ತು ನಿಮ್ಮ ಕರ್ಮಫಲದ ಮೇಲೆ ನಿಂತಿರುತ್ತದೆ. ಒಳ್ಳೆಯದನ್ನೇ ಯೋಚಿಸಿ, ಒಳ್ಳೆಯದೇ ಆಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ Divine Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ, ಶುಭ ದಿನ.